ನನ್ನೆಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾವು ಮದುವೆ ಮನೆಯಲ್ಲಿ ಮಾಡುವಂತಹ ಮಿಕ್ಸ್ಡ್ ಕ್ಯಾಬೇಜ್ ಮತ್ತು ಕ್ಯಾರೆಟ್ ಪಲ್ಯವನ್ನು ನೋಡುವ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಾನು ಇನ್ನೂ ಹೆಚ್ಚಿನ ವಿಡಿಯೋ ಮಾಡುವುದಕ್ಕೆ ಹೆಲ್ಪ್ ಆಗುತ್ತೆ. ಮೊದಲು ಜಾರಿಗೆ ತುರಿದಿರೋ ಅರ್ಧ ಹೋಳು ಕಾಯಿ ಹಾಕೋಣ. 6 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಹಾಗೂ 1 ಚಮಚ ಜೀರಿಗೆ ಹಾಕಿಕೊಂಡು ರುಬ್ಬಿಕೊಳ್ಳೋಣ. ಜಾಸ್ತಿ ನುಣುವಾಗಿ ರುಬ್ಕೋಬಾರ್ದು, ಒಂದೆರಡು ಸಲ ಮಿಕ್ಸಿ ಆಡಿಸ್ಕೊಳ್ಳಿ ಸಾಕು. ನೋಡಿ, ಈಗ ರುಬ್ಕೊಂಡಿದ್ದೀನಲ್ಲ ಆ ಥರ. ಇವಾಗ ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡು 2 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾದ ನಂತರ 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಗೂ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೊಳ್ಳುವ. ಸಾಸಿವೆ ಸಿಡಿದಾದ್ಮೇಲೆ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಮತ್ತು 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕೊಂಡು ಚೆನ್ನಾಗಿ ಅದು ಕೆಂಪುಗಾಗೋ ಗಂಟು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದಾದ್ಮೇಲೆ ಒಂದತ್ತು ಕರ್ಬೇವಿನ ಸೊಪ್ಪನ್ನು ಹಾಕಿಕೊಂಡು ಫ್ರೈ ಮಾಡಿಕೊಳ್ಳೋಣ. ನೋಡ್ತಾ ಇದ್ದೀರಾ ಅಲ್ವಾ, ಲೋ ಫ್ಲೇಮ್ನಲ್ಲಿ ಗ್ಯಾಸ್ನ ಇಟ್ಕೊಂಡು ಚೆನ್ನಾಗಿ ಎಲ್ಲವೂ ಫ್ರೈ ಆಗಬೇಕು. ಒಂದಲ್ಲೇ ಕುತ್ಕೊಂಡ್ಬಿಟ್ಟು ಸೀದೋಗ್ಬಿಡುತ್ತೆ, ಅದಕ್ಕೆ ಕೈನ ಅಲ್ಲಾಡಿಸ್ತಾ ಇರಬೇಕು. ನಂತರ ಹಚ್ಕೊಂಡಿರೋ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸಹ ಕೆಂಪುಗಾಗೋ ಗಂಟ ಫ್ರೈ ಮಾಡ್ಕೊತಾ ಇರಿ. ಈರುಳ್ಳಿ ಚೆನ್ನಾಗಿ ಬೆಂದರೆ ಚೆಂದ. ಒಂದೆರಡು ನಿಮಿಷ ಆಗುತ್ತೆ. ಈರುಳ್ಳಿನ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಅದು ಕೆಂಪಗಾಗಬೇಕು, ಆಗ ರುಚಿಯಾಗಿರುತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿಕೊಂಡಂತಿರುವ ಮಸಾಲೆಯನ್ನು ಹಾಕುವ. ಮಿಕ್ಸಿ ಒಳಗಡೆ ಇರೋದನ್ನು ಸ್ವಲ್ಪ ಕೂಡ ಬಿಡಬೇಡಿ, ಅದೆಲ್ಲವನ್ನು ಬಾಂಡಿ ಒಳಗಡೆ ಹಾಕಿ. ನಂತರ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಕೈ ಆಡಿಸಿ ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಂದೆರಡು ನಿಮಿಷ. ಅದನ್ನು ಕೂಡ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ.
ನಾವು ಹಾಕಿರೋ ಮಸಾಲೆ ಎಣ್ಣೆಯಲ್ಲಿ 2 ನಿಮಿಷ ಫ್ರೈ ಆದಮೇಲೆ ಇಲ್ಲಿ ನಾನು ಅರ್ಧ ಕ್ಯಾಬೇಜ್ನ ಸಣ್ಣ ಸಣ್ಣದಾಗೆ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 4 ದೊಡ್ಡ ಕ್ಯಾರೆಟ್ನ ತುರ್ಕೊಂಡಿದ್ದೀನಿ. ಅದನ್ನು ಎರಡೂ ಸಹ ಹಾಕ್ಕೊಂಡು ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೋಬೇಕು ಕ್ಯಾರೆಟು ಕ್ಯಾಬೇಜ್ಗೆ, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮಾಡಿರೋ ರೀತಿ ಈ ಥರ ಟ್ರೈ ಮಾಡಿ ನೋಡಿ, ನೀವೇ ಇಷ್ಟಪಟ್ಟು ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ, ತುಂಬ ರುಚಿಯಾಗಿರುತ್ತೆ. ಮದುವೆ ಮನೆಗಳಲ್ಲಿ ಈ ಥರ ಪಲ್ಯ ಮಾಡ್ತಾರೆ, ಇದೇ ಥರ ವಾಸನೆ ಬರುತ್ತೆ, ಇದೇ ಥರ ಫ್ಲೇವರ್ ಇರುತ್ತೆ. ನೀವು ತಿಂತಾ ಇದ್ರೆ ಅಷ್ಟು ರುಚಿಯಾಗಿರುತ್ತೆ. ಅದೇ ಥರ ಪಲ್ಯ ಇದು ಮಾಡ್ತಾ ಇರೋದು ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಮಸಾಲೆ ಎಲ್ಲ ಕ್ಯಾಬೇಜು ಕ್ಯಾರೆಟ್ಗೆ ಅಂಟ್ಕೋಬೇಕು, ಆ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಬೇಕಾದರೆ ಮಿಕ್ಸ್ ಮಾಡಿದ್ದಾದಮೇಲೆ ಮೀಡಿಯಮ್ ಫ್ಲೋನಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಆವಾಗ ಚೆನ್ನಾಗಿ ಬೇಯುತ್ತೆ. ಲೋ ಫ್ಲೇಮಲ್ಲಿ ಇಟ್ಟರೆ ಲೇಟ್ ಆಗುತ್ತೆ ಬೇಯೋದು. ನಾವು ಹಾಕಿರೋ ಕ್ಯಾರೆಟು ಕ್ಯಾಬೇಜ್ನ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಉಪ್ಪು ಹಾಕೋತಾ ಇದ್ದೀನಿ. ಫಸ್ಟ್ ಮಿಕ್ಸ್ ಮಾಡಿದ್ದಾದಮೇಲೆ ಈ ನೀರೆಲ್ಲ ಚೆನ್ನಾಗಿ ಇಳ್ಕೊಳ್ಳುತ್ತೆ ಕ್ಯಾರೆಟು ಕ್ಯಾಬೇಜಲ್ಲಿ, ಅದಕ್ಕೋಸ್ಕರ ಬೇಗನೆ ಉಪ್ಪು ಹಾಕೋಬಿಡಿ. ನೀವೇ ನೋಡಿ ಎಷ್ಟು ನೀರು ಬಿಟ್ಕೊತಾ ಇರುತ್ತೆ ಅದರಲ್ಲೇ ಅಂತ. ಈ ಪಲ್ಯಕ್ಕೆ ಯಾವುದೇ ಥರ ನೀರು ಹಾಕೋದಿಲ್ಲ ನಾನು, ಮಸಾಲೆ ವೇಸ್ಟ್ ಆಗುತ್ತೆ ಅಂತ ಜಾರಿ ನೀರು ಒಂದೇ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಹಾಕ್ತೀನಿ ಅಷ್ಟೇ. ಕ್ಯಾಬೇಜ್ನಲ್ಲೇ ತುಂಬ ನೀರಿನಂಶ ಇಳ್ಕೊಳ್ಳುತ್ತೆ ನಾವು ಉಪ್ಪು ಹಾಕಿದ್ಮೇಲೆ.
ನಾವು ಬಾಣಲಿಗೆ ಯಾವಾಗಲೂ ಕೈ ಆಡಿಸ್ಕೊತಾನೆ ಇರಬೇಕು, ಇಲ್ಲಾಂದರೆ ತಳ ಹೊತ್ಬಿಡುತ್ತೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಜಾರಿಗೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಹಾಕೋತಾ ಇದ್ದೀನಿ ಅಷ್ಟೇ. ಇದಕ್ಕೆ ನೀರಿನ ಅವಶ್ಯಕತೆ ಇಲ್ಲ, ಮಸಾಲೆ ವೇಸ್ಟ್ ಆಗುತ್ತೆ ಜಾರಲ್ಲಿರೋದು ಅಂತ ಹಾಕ್ತಾ ಇದ್ದೀನಿ ಅಷ್ಟೇ. ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ ನಾವು. ಆ ನೀರಿನ ಅಂಶ ಇದೆಯಲ್ಲ ಅದೆಲ್ಲ ಹೋಗ್ಬೇಕು. ಆ ರೀತಿ ಕೈ ಬಿಡ್ದಂಗೆ ಬಾಣಲಿ ಕೈ ಆಡಿಸ್ಕೋತಾನೆ ಇರಿ. ಈ ಪಲ್ಯ ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ. ನಾನು ಹೆಂಗೆ ಮಾಡಿದ್ದೀನಿ ನೀವು ಅದೇ ಥರ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಕ್ಯಾಬೇಜು ಕ್ಯಾರೆಟ್ ಆಲ್ರೆಡಿ ಅಲ್ಲೇ ಬೆಂದೋಗಿದೆ. ಇದು ಒಂದು 10 ನಿಮಿಷ 15 ನಿಮಿಷ ಸಾಕು ಈ ಪಲ್ಯ ಮಾಡೋದಕ್ಕೆ, ಬೇಗನೆ ಆಗೋಗುತ್ತೆ. ಆಲ್ರೆಡಿ ಇದು 95% ಆಗೇ ಬೆಂದಿದೆ. ಇನ್ನು 5% ಬೇಯಿಸ್ಕೊಬಿಟ್ಟು ಕಮ್ಮಿ ಉರಿನಲ್ಲಿ ಇವಾಗ ಎತ್ತಿಟ್ಕೊಬಿಡೋಣ ಸೈಡಿಗೆ. ಈ ಥರ ಪಲ್ಯನ ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೇ ಆಗುತ್ತೆ, ಆ ಭರವಸೆ ನಾನು ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಈಸಿ ರೆಸಿಪೀಸ್ ನಿಮಗೆ ಬೇಕು ಅಂತಂದರೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. ನಿಮಗೆ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ. Thank you.